ಹಾಯ್ ಎಲ್ಲೋ ನಮಸ್ಕಾರ. ನಾನು ನಿಮ್ಮ ಸವಿತಾ ಕೆ ಎಸ್ ಪಾವಗಡ. ನಾನಿವತ್ತು ವಿದ್ ವೈದ್ಯನಾಥೇಶ್ವರ ಟೆಂಪಲ್ ಯಾವ ಥರ ಇದೆ ಮತ್ತು ನಾವು ಎಲ್ಲಿಂದ ಯಾವ ಥರ ಹೋದ್ವಿ ಅಂತ ನೋಡ್ತಾ ಹೋಗೋಣ. ಇದು ತಮಿಳ್ನಾಡಲ್ಲಿದೆ. ನಾವು ಹೊರಟಿದ್ದು ಕರ್ನಾಟಕದಿಂದ ಕರ್ನಾಟಕದಿಂದ ರಾತ್ರಿ ಒನ್ ಟೆನ್ ಟೆನ್ ತರ್ಟಿ ಲೆವೆನಿಗೆ ಬಿಟ್ವಿ, ಅಂದರೆ ಬ್ಯಾಂಗ್ಳೂರಿಂದ ಬಿಟ್ವಿ. ನಾವೆಲ್ಲ ನಿದ್ದೆ ಮಾಡಿಬಿಟ್ವಿ ಚೆನ್ನಾಗೆ. ಎದ್ದಾಗ ನಾವು ಫೋರ್ ಆಗಿತ್ತು. ಫೋರ್ ಓ ಕ್ಲಾಕಿಂದ ನಾನು ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡೆ. ನೋಡಿ, ಈ ಥರ ಬೆಳಕಾಗ್ತಾ ಆಗ್ತಾ ಈ ಥರ ಅನ್ನಿಸ್ತಾ ಇತ್ತು. ವೈದ್ಯನಾಥೇಶ್ವರ ಟೆಂಪಲ್ಗೆ ಫಸ್ಟ್ ಹೋದ್ವಿ. ಇದು Tamil Nadu ಟ್ರಿಪ್ಪು. ಇನ್ನೂ ಬೇರೆ ಬೇರೆ videos part one part two ಅಂತ ಹಾಕ್ತಾ ಹೋಗ್ತೀನಿ. ಇದು ಮೈನ್ಲಿ ಫಸ್ಟ್ ಡೇ ಹೋದಾಗ ನಾವು ಎಲ್ಲೆಲ್ಲಿ ಹೋದ್ವಿ ಅಂತ ಹೇಳ್ಬಿಟ್ಟು ನೋಡ್ತಾ ಹೋಗೋದು. ಇದರಲ್ಲಿ ಹಿಂದಿನ ದಿನ ಕ್ರಿಸ್ಮಸ್ ಆಗಿದ್ದರಿಂದ ಎಲ್ಲ ತುಂಬ ಕ್ರಿಸ್ಮಸ್ ಮಾಡಿ ಮನೆ ಮುಂದೆ ಎಲ್ಲ ಸೆಲೆಬ್ರೇಷನ್ ಮಾಡಿರೋ ಲೈಟಿಂಗ್ಸು ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ತಮಿಳ್ನಾಡಿಗೆ ಎಂಟ್ರಾದ್ವಿ. ಇನ್ನೇನು ನಾವುಗಳು ಎಂಟ್ರಾಗ್ತಾ ಆಗ್ತಾ ಇನ್ನು ಆಲ್ರೆಡಿ ನೋಡಿ ಎಲ್ಲ ಗಾಡಿಗಳು ಕೂಡ ರೆಡಿಯಾಗಿದ್ವು. ಅವ್ರವ್ರ ಕೆಲಸಕ್ಕೆ ಅವ್ರು ರೆಡಿಯಾಗಿದ್ದರು. ನಾವು ಕೂಡ ತುಂಬ ದಿನ ಆಗೋಯ್ತು ಇಷ್ಟೊತ್ತೆಲ್ಲ ಓಡಾಡಿ. ಇಷ್ಟು ಇಷ್ಟು ಬೆಳ್ದಿಂಗ್ ಬೆಳ್ದಿಂಗ್ಳಲ್ಲಂತೂ ಇಲ್ಲವೇ ಇಲ್ಲ ಬಿಡಿ. ಬೆಳಗ್ಗೆ ಎದ್ದೊಳದಂತೆ ಸ್ಕೂಲಿಗೆ ಹೋಗೋದು ಬರೋದು ಈ ಥರನೇ ಇತ್ತು ನಮ್ಮದು. ಬಟ್ ಈ ವೆದರು ಇದೆಲ್ಲ ನೋಡಿದ್ರೆ ಮನಸ್ಸಿಗೆ ಎಷ್ಟು ಖುಷಿ ಆಯಿತು ಅಂದರೆ ಅಷ್ಟು ಖುಷಿ ಆಯಿತು. ತುಂಬ ಚೆನ್ನಾಗಿತ್ತು ಮಾತ್ರ. ಈ ವೆದರ್ಗೋಸ್ಕರನೇ ಹೋಗಬೇಕು Tamil Nadu ಸೈಡು ಅಂತ ಅನ್ನಿಸ್ತು ನನಗೆ. ಅಷ್ಟು ಸಕ್ಕತ್ತಾಗಿತ್ತು ವೆದರ್ ಮಾತ್ರ. ನಾವು ಹೋಗಿದ್ದ ದಿನವೇ ಆ ಥರ ಇತ್ತೋ ಇತ್ತೋ ಇಲ್ಲಿ ಗೊತ್ತಿಲ್ಲ, ಬಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಎಲ್ಲ ಕಡೆ ತೆಂಗಿನ ಮರಗಳು ಮತ್ತು ಅಲ್ಲಿ ಆ ಸೈಡ್ ಒಂದು ತೆಂಗಿನಕಾಯಿ ಥರನೇ ಸಿಗುತ್ತೆ ಸೇಮು. ಅದನ್ನೇನಂತಾರೆ ಗೊತ್ತಿಲ್ಲ, ತಾಳಿ ತಾಚಿಪಂಡು ಅಂತಲೋ ಏನೋ ಅಂತಾರೆ. ಆದರೂ ಗಿಡಗಳು ಕೂಡ ಇತ್ತು. ನೋಡಿ ಎಷ್ಟು ಸಕ್ಕತ್ತಾಗಿದೆ ವೀವು, ತುಂಬ ಚೆನ್ನಾಗಿತ್ತು. ಸ್ವಲ್ಪ ಹೊತ್ತು ನಿಲ್ಲಿಸಿ ಎಲ್ಲ ವೀವೆಲ್ಲ ನೋಡ್ಕೊಂಡು ನಾವು ಕೂಡ ಇನ್ನು ಮುಂದುವರೆದ್ವಿ. ಅಲ್ಲಲ್ಲೇ ಟೀಗಳು ಕುಡಿತಾ ಕಾಫಿ ಕುಡಿತಾ ಎಂಜಾಯ್ ಮಾಡ್ಕೊಂಡು ಮಾತ್ರ ಟ್ರಿಪ್ಪು ತುಂಬ ಚೆನ್ನಾಗಿತ್ತು. ಮತ್ತು ನೋಡಿ ಈ ಥರ ಟೀ ಟೀಲಿ ಡ್ಯಾನ್ಸ್ ಮಾಡಲಿಕ್ಕೆ ಮತ್ತು ಮಲ್ಕೊಳ್ಲಿಕ್ಕೆ ಅಂತೇಳ್ಬಿಟ್ಟು ಸೀಟ್ಸ್ನ ತೆಗ್ದಿದ್ರು ಸ್ವಲ್ಪ. ತುಂಬ ಚೆನ್ನಾಗಿತ್ತು. ಇನ್ನು ಹೊರ್ಟ್ವಿ. ಹೊರ್ಡ್ತಾ ಇನ್ನು ವೇ ಫುಲ್ಲು ಇದೇ ಥರನೇ ಇತ್ತು. ನಾವು ಮೈನ್ಲಿ ಫಸ್ಟ್ ಹೋಗಿದ್ದು ಎಲ್ಲಿಗೆ ಅಂದರೆ ಭುವನಗಿರಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ರೀಚ್ ಆಗಬೇಕೀಗ ನಾವು. ನೋಡಿ ಸನ್ರೈಸ್ ಎಷ್ಟು ಸಕ್ಕತ್ತಾಗಿ ಆಗ್ತಿದೆ ಅಂತ. ತುಂಬ ಚೆನ್ನಾಗಿತ್ತು ಸನ್ರೈಸ್ ಎಲ್ಲ ನೋಡ್ಕೊಂಡು. ಸನ್ರೈಸ್ ನೋಡಿನೇ ತುಂಬ ದಿನ ಆಗೋಗ್ಬಿಟ್ಟಿತ್ತು, ಯಾಕಂದರೆ ಮನೇಲಿ ಕೆಲಸಗಳು ಅದು ಇದು ಅದೇ ಥರ. ಇನ್ನು ಭುವನಗಿರಿಗೆ ಬಂದ್ವಿ. ಬಂದುಬಿಟ್ಟು ಅಲ್ಲಿ ರೂಮ್ಸ್ನ ಮಾಡಿ ಅವ್ರು ಅಡುಗೆ ಮಾಡ್ಕೊಳ್ಳಿಕ್ಕೂ ಸುಮತ ಸ್ವಲ್ಪ ಜಾಗ ಕೊಟ್ಟಿದ್ದರು. ಆ ಜಾಗದಲ್ಲಿ ಇನ್ನು ತಿಂಡಿ ಸ್ಟಾರ್ಟ್ ಮಾಡಿದ್ವಿ. ಎಲ್ಲರೂ ಸ್ವಲ್ಪ ಎಲ್ಪ್ ಮಾಡಿದ್ವಿ, ನಾವುಗಳೇ ಮಾಡ್ಕೊಂಡ್ವಿ ತಿಂಡಿ ಕೂಡ. ಮೆಂತ್ಯ ಬಾತ್ ತಿಂದು ಇನ್ನು ದೇವಸ್ಥಾನಕ್ಕೆಲ್ಲ ರೆಡಿಯಾಗಿ ಹೊರಟು ಬಂದ್ವಿ. ವೈದ್ಯನಾಥೇಶ್ವರ ಟೆಂಪಲ್ಲು ಒಂದೇನೆಂದರೆ ಇದು ಹೋಗೋಕ್ಕೂ ಬರಲಿಕ್ಕೂ ಎರಡು ಒಂದೇ ವೇ ಮಾಡಿಬಿಟ್ಟಿದ್ದಾರೆ. ಜನಗಳು ಹೆಂಗೆ ಅಂದರೆ ಫುಲ್ಲಿ ತಳ್ಳಾಗ್ತಿದ್ರು. ಎಷ್ಟಂದರೆ ಅದ್ರ ಮಧ್ಯದಲ್ಲಿ ನಮ್ಗೆ ಸಿಗಲ್ಲ ಅಂದ್ಕೊಂಡ್ವಿ ದೇವ್ರು ನೋಡಲಿಕ್ಕೆ. ಅಷ್ಟು ರಶ್ ಅಂದರೆ ರಶ್ ಇತ್ತು.
ಆದರೂ ಕೂಡ ಹೆಂಗೋ ಹಂಗೆ ಹಿಂಗೆ ಮಾಡಿ ಅದ್ರ ಮಿಡಲಲ್ಲಿ ನಾವು ವೈದ್ಯನಾಥೇಶ್ವರ ಟೆಂಪಲಲ್ಲಿ ದೇವ್ರನ್ನ ನೋಡಿದ್ವಿ. ಇದು ಲಾಸ್ಟಲ್ಲಿ ಸ್ವಲ್ಪ ಜನ ಕಡಿಮೆ ಆಗಿದ್ದರು, ಅವಾಗ ನಿಮಗೆ ತೋರಿಸ್ತಿರೋದು. ಅದ್ರ ಮಧ್ಯದಲ್ಲೇ ಅವ್ರ ಫೋಟೋಸ್ ತೆಗಿಬೇಡಿ, ವಿಡಿಯೋ ಹಿಡಿಬೇಡಿ ಅಂತಿದ್ರು. ಆದರೂ ನಿಮಗೆಲ್ಲ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡೆ, ಅವ್ರಿಗೆ ಗೊತ್ತಿಲ್ಲದೆ. ನೋಡಿ ಈ ಥರ ಕಾಣಿಸ್ತಿತ್ತು ದೇವರು. ತುಂಬ ಕತ್ಲಿರೋದ್ರಿಂದ ಒಳಗೆ, ಮತ್ತು ನಮಗೆ ಜನ ಜಾಸ್ತಿ ಇದ್ದದ್ರಿಂದ ಅಷ್ಟು ಶಿವಲಿಂಗಕ್ಕೆ ಲೈಟಿಂಗ್ಸ್ ಇರೋ ಥರ ಅನ್ನಿಸ್ತು ನನಗೆ. ಬಟ್ ಚೆನ್ನಾಗಾಯಿತು ದರ್ಶನ. ಮುಗಿಸ್ಕೊಂಡು ಐದು ನಿಮಿಷ ಚೆನ್ನಾಗಿ ತಳ್ಳಿಬಿಟ್ರು. ಬಟ್ ಇನ್ನು ಐದು ನಿಮಿಷಕ್ಕೆ ಅಲ್ಲಿ ಜನನೇ ಇಲ್ದಂಗಾದರು, ಕಡಿಮೆನೇ ಆಗ್ತಾ ಹೋದರು. ಬಟ್ ನೋಡಿದರೆ ಮಾತ್ರ ತುಂಬ ಜನ ಇದ್ದರು. ವೇ ಹೋಗಲಿಕ್ಕೆ ಬರಲಿಕ್ಕೆ ಒಂದೇ ಇರೋದ್ರಿಂದ ತುಂಬ ಕಿರಿಕಿರಿ ಅನ್ನಿಸ್ತು. ಬಿಟ್ಟರೆ ಮಾತ್ರ ದೇವ್ರು ತುಂಬ ಚೆನ್ನಾಗಿ ದರ್ಶನ ಆಯಿತು. ಅದು ಮುಗಿಸ್ಕೊಂಡು ಇನ್ನು ಅಕ್ಕಪಕ್ಕನೂ they temple ಮಾತ್ರ ತುಂಬ ದೊಡ್ಡ ಟೆಂಪಲು. ಅದೆಷ್ಟು ಕಂಬಗಳಿದೆಯೋ, ಎಷ್ಟು ದೇವ್ರುಗಳಿದೆಯೋ, ಎಲ್ಲ ಕಡೆ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಹೋಗಿದ ತಕ್ಷಣ ಆ ದೇವರಿದೆ. ಇದು ಒಂದು ದೇವರಿದೆ. ಫಸ್ಟೇ ಹೋಗಿದ ತಕ್ಷಣ ಚಾಮುಂಡೇಶ್ವರಿ ಕಾಳಿಕಾ ಮಾತೆ ಥರ ಇದೆ. ಅದನ್ನು ದರ್ಶನ ಮಾಡ್ಕೊಂಡು ಮತ್ತು ಆಮೇಲೆ ಒಳಗೋದರೆ ವೈದ್ಯನಾಥೇಶ್ವರ ಟೆಂಪಲ್ಲು, ಅಂದರೆ ದೇವರಿದೆ ವೈದ್ಯನಾಥೇಶ್ವರ. ಅದನ್ನು ಮುಗಿಸ್ಕೊಂಡು ಇನ್ನು ನಾವು ಆಚೆ ಈಚೆ ಸ್ವಲ್ಪ ನಾನು ವೀಡಿಯೋಸ್ ಮಾಡ್ಕೊಂಡೆ ನಿಮಗೆಲ್ಲ ತೋರಿಸ್ಲಿಕ್ಕಂತ. ನಮ್ಮ ಮನೆಯವರು ರೇಗಿಸ್ತಿದ್ರು, ಎಂಥ ಎಮರ್ಜೆನ್ಸಿ ಇದ್ದರೂ ಅರ್ಜೆಂಟ್ ಇದ್ದರೂ ವೀಡಿಯೋಸ್ ಅಂತ ಮಾಡ್ತೀಯಾ ಅಂತ. ಪರವಾಗಿಲ್ಲ ಅವ್ರೇನಾದರೂ ಅಂದ್ಕೊಂಡ್ಲಿ ಅಂತ ನಾನು ಸ್ವಲ್ಪ ವೀಡಿಯೋಸ್ ಮಾಡಿದೆ. ಅಲ್ಲೇ ಬೇಕಂದರೆ ಎಲ್ಲ ನಮಗೇನಾದರೂ ದಿ ದೇವರ ಸಾಮಾನುಗಳು, ವೈದ್ಯನಾಶಿ ನಾಥೇಶ್ವರನ್ ಸ್ಟ್ಯಾಚ್ಯೂಸು ನೋಡಿ ಇದೆಷ್ಟು ಚೆನ್ನಾಗಿ ಮಾಡಿದ್ದಾರೆ. ತಾಂಜಾವೂರು ಪೇಂಟಿಂಗ್ ಅಂತಾರಲ್ವ, ಆ ಥರ ಇದೆ ನೋಡಲಿಕ್ಕಿದು, ಸಕ್ಕತ್ತಾಗಿದೆ. ಈ ವೇಯಿಂದ ಒಳಗೋದರೆ ಒಂದು ಕಲ್ಯಾಣಿ ಸಿಗುತ್ತೆ. ತುಂಬ ದೊಡ್ಡ ಕಲ್ಯಾಣಿ ಇದೆ, ಎಷ್ಟು ಸಕ್ಕತ್ತಾಗಿದೆ ಗೊತ್ತಾ ಕಲ್ಯಾಣಿ ಮಾತ್ರ. ಆದರೆ ನನಗೆ ಯಾರೂ ಫೋಟೋಸ್ ತೆಕ್ಕೊಡೋಕೆ ಅಲ್ಲಿರಲಿಲ್ಲ, ವೀಡಿಯೋಸು ಮಾಡಲಿಕ್ಕೆ ಯಾರೂ ಇರಲಿಲ್ಲ. ನಮ್ಮ ಮನೆಯವ್ರಿಗೆ ಕೊಟ್ಟೆ ಒಂಚೂರು ವೀಡಿಯೋ ಮಾಡು ಅಂತ. ಹಂಗೆ ಸ್ವಲ್ಪ ನೀರು ತಲೆ ಮೇಲೆ ಹಾಕ್ಕೊಂಡು ಬಂದೆ ನಾನು ಇನ್ಮೇಲೆ. ಅದೇ ಥರ ಇನ್ನು ಈ ವೀಡಿಯೋಸೆಲ್ಲ ನಮ್ಮ ಮನೆಯವ್ರಿಗೂ ಕೂಡ ಸ್ವಲ್ಪ ಕೆಳಗೆ ಹೋಗಿ ಬಂದರು. ಕಲ್ಯಾಣಿಲಿ ನೀರನ್ನ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಂಡು ಬಂದರು. ಇನ್ನು ಇಡೀ ಒಂದು ದೇವಸ್ಥಾನ ಒಂದು ರೌಂಡ್ ಹಾಕ್ಬಿಟ್ಟು ಇನ್ನು ಈಚೆ ಕಡೆ ಬಂದ್ವಿ. ನೋಡಿ, ಇವತ್ತಿನ ವಿಡಿಯೋ ಇದಾಗಿತ್ತು. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಇನ್ನೂ ಹೆಚ್ಚೆಚ್ಚು ವೀಡಿಯೋಸು ಮಾಡ್ತಾ ಹೋಗ್ತೀನಿ. Thank you so much.